Hi, welcome back to my channel. ನಾನು ಅಶು. ನಾನು ಮೈಸೂರಿಗೆ ಬಂದು ಇನ್ನೇನು 2-3 ದಿನ ಆಯ್ತಾ ಬಂತು. ಏನು ಶಾಪಿಂಗ್ ಮಾಡಿರಲಿಲ್ಲ ಅಂತ ನಾನು ಲಾಸ್ಟ್ ವ್ಲಾಗ್ಗಳಲ್ಲೇ ಹೇಳಿದ್ದೆ. ಅದು ಶಾಪಿಂಗ್ ಕೂಡ ಇತ್ತು, ಹಾಗೆ ಮನೇಲೆಲ್ಲ ಇನ್ವಿಟೇಷನ್ ಕಾರ್ಡ್ ಕೂಡ ಹಂಚುತ್ತಾ ಇದ್ದರು. ಅದರಿಂದ ನಾನು ಮಕ್ಕಳನ್ನ ಮನೇಲೇ ಬಿಟ್ಟು ಹೋಗ್ತಿದ್ದೆ. 3 ಜನನೂ ಆಟ ಆಡಿಕೊಂಡು ಎಷ್ಟು ಪ್ರೀತಿಯಿಂದ ಇರ್ತಾಯಿದ್ರು ಅಂತಂದರೆ ತುಂಬ ಖುಷಿಯಾಯಿತು ಈ ಒಂದು ವಿಡಿಯೋ ನೋಡಿ ಅಂತಲೇ ಹೇಳ್ಬೋದು. ನಾನು ಬರೋಷ್ಟರಲ್ಲಿ ಮಗುಗೆ ಸ್ನಾನ ಮಾಡಿಸಿ ಅಮ್ಮನ ಥರ ನೋಡ್ಕೊಂಡಿದ್ದಾಳೆ ನನ್ನ ಮಗಳು. ಅದಕ್ಕೆ ಹೇಳೋದಲ್ವ, ಅಕ್ಕ ಎರಡನೇ ಅಮ್ಮ ಅಂತಾನೆ. ಪಾಪುಗೆ ಸ್ನಾನ ಮಾಡಿಸಿ ಅವನಿಗೆ ಫ್ರೆಶ್ ಅಪ್ ಮಾಡ್ತಿರೋದೊಂದು ವೀಡಿಯೋ ಇತ್ತು. ನಾನು ಇದನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಣ ಅಂತ ಅನ್ನಿಸ್ತು. ಅಂದರೆ ನಾವು ಚಿಕ್ಕ ವಯಸ್ಸಿಂದನೇ ಮಕ್ಕಳನ್ನ ಈ ರೀತಿ ಒಂದು ಬಾಂಡಿಂಗಲ್ಲಿ ಬೆಳೆಸಿದಾಗ, ಅಕ್ಕ ತಮ್ಮ ತಂಗಿ ಅಕ್ಕ ಅಣ್ಣ ತಂಗಿ ಅಂತ ಈ ರೀತಿ ಬೆಳೆಸಿದಾಗ ಹೋಗ್ತಾ ಹೋಗ್ತಾ ಅವ್ರಿಗೆ ಆ ಪ್ರೀತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮಗುಗೆ ಅವಳಿಗೆ ಯಾವ ರೀತಿ ಇಷ್ಟ ಅವನಿಗೆ ಆ ರೀತಿ ಆಟ ಆಡಿಸ್ಕೊಳ್ತಾ ಶವರಲ್ಲಿ ಸ್ನಾನ ಮಾಡಿಸಿ ಈಗ ರೆಡಿ ಕೂಡ ಮಾಡ್ತಿದ್ದಾಳೆ. ಡ್ರೈಯರಲ್ಲೂ ಕೂಡ ತಲೆಯೆಲ್ಲ ಆರಿಸಿದ್ದಾಳೆ. ನನಗಂತೂ ಈ ವಿಡಿಯೋ ನೋಡಿ ತುಂಬಾ ಖುಷಿಯಾಯಿತು. ಅಮ್ಮ ಯೂಟ್ಯೂಬ್ಗಾಗಿ ಪ್ಲೀಸ್ ನಾನು ಎಷ್ಟು ಕೇರ್ ಮಾಡಿ ಮಾಡಿದ್ದೀನಿ ಅಂತ ಅವಳೇ ಹೇಳ್ತಿದ್ಲು. ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಯಿತು. ನಾನು ಬರೋಷ್ಟರಲ್ಲಿ ಮಲಗಿದ್ದ. ತುಂಬ ಬಿಸಿಲಿದೆ, ಮಕ್ಕಳನ್ನ ಈ ಟೈಮ್ ಹೊರ್ಗಡೆನೂ ಕೂಡ ಕರ್ಕೊಂಡು ಹೋಗೋಕ್ಕಾಗಲ್ಲ, ಅಷ್ಟು ಬೇಸಿಗೆ ಇದೆ. ಅದರಿಂದ ಮಕ್ಕಳನ್ನ ಮನೇಲೇ ಬಿಟ್ಟೋಗಿದ್ವಿ. ಆರಾಮಾಗಿ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡಿದ್ರು. ಅವನಿಗೆ ಜಾಸ್ತಿ ಈ ಕ್ರಿಕೆಟ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆ. ತುಂಬ ಬ್ಯಾಟು ಬಾಲಲ್ಲಿ ಆಟ ಆಡ್ತಾನೆ. ಅದಕ್ಕೆ ಅವನಿಗೆ ಕ್ರಿಕೆಟ್ ಹಾಕ್ಕೊಟ್ಟಿಲ್ಲಂತೆ, ಅದನ್ನು ನೋಡ್ತಾ ಕೂತಿದ್ದ ಅಂತ ಹೇಳ್ತಾ ಇದ್ಲು. ಇನ್ನು ಲೋಷನ್ ಆಗಿರ್ಬೋದು, ಪೌಡರ್ ಆಗಿರ್ಬೋದು, ಮಗುಗೆ ಯಾವ ರೀತಿ ನಾನು ಅವನ್ನ ನೋಡ್ಕೊತೀನಿ ಅದೇ ರೀತಿ ನೋಡ್ಕೊಂಡಿದ್ದಾಳೆ. ವೀಡಿಯೋ ಮಾಡ್ತಾ ಇರೋದು ಬಂದು ನನ್ನ ಎರಡನೇ ಮಗಳು ದುಹಿತಾ. ಇವಳೆಲ್ಲಾನು ರೆಡಿ ಮಾಡ್ತಾ ಇರೋದನ್ನು ವೀಡಿಯೋ ಮಾಡ್ಕೊಳ್ತಾ ಎಂಜಾಯ್ ಮಾಡ್ಕೊಳ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಅವ್ರಿಗೆ ಅಂತಲೇ ಹೇಳ್ತಾ ಇದ್ಲು. ನೀವು ನೋಡ್ತಾ ಇರ್ಬೋದು ಅವ್ನು ಎಷ್ಟು ತುಂಟ ಅಂದರೆ ಅವಳ ಜೊತೆ ಆ ರೀತಿ ಆಟ ಆಡಿಕೊಂಡು ಅವನಿಗೆ ಆ ಥರ ತಿನ್ನಿಸ್ಕೊಂಡು ರೆಡಿ ಮಾಡಿದ್ದಾಳೆ. ಅಷ್ಟು ತುಂಟ ಇದ್ದಾನೆ, ಅಷ್ಟು ತೀಟೆ ಮಾಡ್ತಾನೆ, ಯಾರಿಗೂ ಕೇರೇ ಮಾಡಲ್ಲ ಅಂತಲೇ ಹೇಳ್ಬೋದು. ಆದರೆ ಭಾನು ಅಂದರೆ ಅವನಿಗೆ ಭಾಳ ಅಂದರೆ ಭಾಳ ಇಷ್ಟ. ಏನಕ್ಕೆ ಅಂದರೆ ನಾನು ಪಾಂಡವಪುರಕ್ಕೆ ಬಂದಿದ್ದಾಗ ಅವನು ಮೈಸೂರಲ್ಲೇ ಉಳ್ಕೊಂಡಿದ್ಲು. ಅದಕ್ಕೆ ಅವನು ಅಕ್ಕ ಭಾನು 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 ಅಂತ ಹೇಳ್ತಾನೆ ಇದ್ದ. ಒಂದಷ್ಟು ಡೈಲಿ ಅವಳನ್ನ ನೆನಪಿಸ್ಕೊಳ್ದೇ ಇರ್ತಿರ್ಲಿಲ್ಲ, ತುಂಬ ನೆನಪಿಸ್ಕೊಳ್ತಿದ್ದ. ಅಷ್ಟು ಇಷ್ಟ ಭಾನು ಅಂದರೆ. ಎಷ್ಟು ಚೆನ್ನಾಗಿ ಎಲ್ಲನೂ ರೆಡಿ ಮಾಡ್ತಾ ಇದ್ದಾಳೆ. ಚಿಕ್ಕವಳು ವೀಡಿಯೋ ಮಾಡ್ತಾ ಇದ್ದಾಳೆ ಅವಳು ಮಾಡೋದನ್ನೆಲ್ಲ. ಏನೋ ಒಂಥರ ಖುಷಿ ಆಗುತ್ತೆ, ಇನ್ನೂ ಜಾಸ್ತಿ ಇದು ಬರುತ್ತೆ ಮಕ್ಳಿಗೆ ಈ ರೀತಿ ಬಾಂಧವ್ಯ ಇರೋದನ್ನು ನೋಡಿದ್ರೆ. ಎಷ್ಟು ಈಗಿನ ಕಾಲದ ಮಕ್ಳುಗಳೆಲ್ಲರೂ ಜಗಳ ಆಡೋದಾಗಲಿ ಅಥವಾ ಬೇಜಾರು ಮಾಡ್ಕೊಳ್ಳೋದಾಗಲಿ ತೀಟ್ಲೆ ಮಾಡೋದಾಗಲಿ ಇದ್ದೇ ಇರುತ್ತೆ. ಅದು ಹೋಗ್ತಾ ಹೋಗ್ತಾ ತುಂಬ ಜಾಸ್ತಿ ಆಗಬಾರ್ದು. ನಾವು ಚಿಕ್ಕ ವಯಸ್ಸಿಂದನೇ ಮಕ್ಕಳಿಗೆ ಪ್ರೀತಿ ಅನ್ನೋದನ್ನು ಕಲಿಸ್ಬೇಕು, ಅಕ್ಕ ತಮ್ಮ ಬಾಂಧವ್ಯ ಅನ್ನೋದನ್ನು ಕಲಿಸ್ಬೇಕು. ಅಕ್ಕನ ಬಿಟ್ಟು ತಮ್ಮ ಇಲ್ಲದಿರೋದಾಗಿರ್ಬೋದು, ತಮ್ಮನ್ನು ಬಿಟ್ಟು ಅಕ್ಕ ಇಲ್ಲದಿರೋದಾಗಿರ್ಬೋದು, ಅಕ್ಕ ತಂಗಿ ಪ್ರೀತಿಯಾಗಿರ್ಬೋದು, ಈ ರೀತಿ ಕಲಿಸ್ತಾ ಹೋದಷ್ಟು ಮುಂದೆ ಅದು ಬೆಳೀತಾ ಬೆಳೀತಾ ಅದೇ ಹೋಗ್ತಾ ಹೋಗುತ್ತೆ. ನಮ್ಮ ಕಡೆ ಸ್ವಲ್ಪ ಯಾವ ರೀತಿ ಅಂತ ಅಂದರೆ, ನಮ್ಮ ಈ ಮಂಡ್ಯದ ಸೈಡೆಲ್ಲ ಜಾಸ್ತಿ ಬಾವಣಿಕೆಗಳು ಜಾಸ್ತಿ, ಅಕ್ಕನ್ನ ಕರಿಬೇಕು, ತಮ್ಮನ್ನ ಕರಿಬೇಕು, ಈ ರೀತಿ ಬಾವಣಿಸೋದು ಜಾಸ್ತಿ ಇರುತ್ತೆ. ಆ್ಯಂಡ್ ಮೋರೋವರ್ ನಮಗೂ ಕೂಡ ಅದೇ ಇಷ್ಟ ಆಗುತ್ತೆ, ಬಾವಣಿಕೆಗಳಿರಬೇಕು. ತಮ್ಮ ಅಕ್ಕನ ಮನೆಗೆ ಹೋಗೋದು, ಅಕ್ಕನ ತಮ್ಮನ ಮನೇಲಿ ಕರೆಯೋದು, ಅದು ವಾಡಿಕೆ ಅಂತಲೇ ಹೇಳ್ಬೋದು. ಅದು ಪ್ರೀತಿ ವಿಶ್ವಾಸ ನಮ್ಮಲ್ಲಿ ಜಾಸ್ತಿ ಅಂದರೆ ಜಾಸ್ತಿನೇ. ನಮ್ಮ ಮಂಡ್ಯ ಸೈಡಲ್ಲಿ ಈ ರೀತಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇನ್ನು ಇದನ್ನೆಲ್ಲ ನೋಡಿದಾಗ ನನಗೆ ಸ್ವಲ್ಪ ಖುಷಿನೇ ಆಯಿತು. ಅದಕ್ಕೆ ಈ ಒಂದು ವೀಡಿಯೋನ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹಾಗೂ ನಾನು ಇರಲಿ ಬಿಡು ಅಂತ ಅಂದ್ಕೊಂಡಿದ್ದೆ. ಬಟ್ ಇದು ಒಂದು ವೀಡಿಯೋನ ನಾವು ಹಂಚ್ಕೊಳ್ಳೋದ್ರಿಂದ ಪ್ರತಿಯೊಂದು ಚಿಕ್ಕ ಮಕ್ಕಳು ಬೆಳೀತಾನೆ ಇದೊಂದು ಕಲೀತಾರೆ. ಜಾಸ್ತಿ ಕೋಪ ಆಗಲಿ, ಆ್ಯಟಿಟ್ಯೂಡ್ ಆಗಲಿ, ಯಾವುದೇ ಒಂದನ್ನು ನಾವು ಚಿಕ್ಕ ವಯಸ್ಸಿಂದನೇ ಮಕ್ಕಳಿಗೆ ಬೆಳೆಸ್ಕೊಳ್ತಾ ಹೋಗಬಾರ್ದು. ಪ್ರೀತಿ, ವಿಶ್ವಾಸ, ಬಾಂಧವ್ಯ, ದೊಡ್ಡವ್ರಿಗೆ ತಗ್ಗೋದು ಬಗ್ಗೋದು ಆಗಿರ್ಬೋದು, ಗುರು ಹಿರಿಯರಿಗೆ ಗೌರವ ಕೊಡೋದಾಗಿರ್ಬೋದು, ಈ ರೀತಿ ನಾವು ಒಂದು ಒಳ್ಳೆ ಸಂಸ್ಕಾರನ ಮಕ್ಕಳಿಗೆ ಕೊಡ್ತಾ ಹೋದಷ್ಟು ಅವರು ಕೂಡ ಅದನ್ನೇ ಕಲೀತಾರೆ ಅಂತಲೇ ನಂದೊಂದು ಭಾವನೆ. ನಾನು ಅದೇ ರೀತಿ ಬೆಳೆಸ್ಕೊಳ್ತಾ ಹೋಗ್ತಾ ಇದ್ದೀನಿ, ಅದೇ ಒಂದು ಪ್ರೀತಿ ವಿಶ್ವಾಸದಲ್ಲಿ. ಇನ್ನು ಅವನಿಗೆ ಸ್ವಲ್ಪ ಏರ್ ಜಾಸ್ತಿನೇ ಬಂದಿರೋದ್ರಿಂದ ಜುಟ್ಟು ಕೂಡ ಹಾಕ್ತಾ ಇದ್ದಾಳೆ. ಮುದ್ದು ಮುದ್ದಾಗಿ ಕಾಣಿಸ್ತಾನೆ ಮಾತ್ರ ಜುಟ್ಟು ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾನೆ. ಅವತ್ತಿನ ದಿನ ಅವ್ರಿಗೆ ಹೋಗಿದ್ದೇ ಗೊತ್ತಾಗಲಿಲ್ಲ. ಅಮ್ಮ ಮಗುಗೆ ಸ್ನಾನ ಮಾಡಿಸೋದು, ರೆಡಿ ಮಾಡಿಸೋದು, ಅವ್ನ ಫೋಟೋ ಶೂಟ್ ಮಾಡೋದು, ಮತ್ತು ಸ್ವಲ್ಪ ಮಮ್ಮು ಬೇಕು ಅಂತ ಹೇಳ್ದ, ಊಟ ಎಲ್ಲ ಮಾಡಿಸಿ ಮಲಗಿಸಿದ್ವಿ ಅಮ್ಮ. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ಅಂತ ಹೇಳ್ತಾ ಇದ್ಲು. ಕೊನೆಯಲ್ಲಿ ಈ ರೀತಿ ಫೋಟೋ ತೆಗೆದಿದ್ದಾಳೆ. ನನಗಂತೂ ನೋಡಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಿಮ್ಗೆ ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಲೈಕ್ ಮಾಡೋದನ್ನಂತೂ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ. Thank you so much. Lots of love.